Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಮುಲ್ತಾನಿ ಮಿಟ್ಟಿ ಮತ್ತು ಆಲೂಗಡ್ಡೆ ಜ್ಯೂಸಿಂದ ಒಂದು ಫೇಸ್ ಪ್ಯಾಕ್ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಯಾವ ಥರ ರೆಡಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇವಾಗ ಫಸ್ಟು ಸ್ವಲ್ಪ ಕ್ಲೆನ್ಸ್ ಮಾಡ್ಕೊಬೇಕು, ಆಮೇಲೆ ಫೇಸ್ ಪ್ಯಾಕ್ ಹಾಕ್ಕೊಬೇಕು. ಇವಾಗ ಒಂದು ಆಲೂಗಡ್ಡೆ ತೊಗೊಂಡು, ಈಗ ತೆಂಗಿನಕಾಯಿ ಎಲ್ಲ ತುರಿತೀವಲ್ಲ ಆ ಥರದ್ರಲ್ಲಿ ಒಂದು ಸಲ ಒಂದು ಬೌಲಷ್ಟು ತುರಿದು ಅದನ್ನು ಹಿಂಡಬೇಕು. ಕೈಯಲ್ಲಿ ಹಿಂಡಿ ಜ್ಯೂಸ್ ರೆಡಿ ಮಾಡ್ಕೊಬೇಕು. ಇವಾಗ ಅದೇ ಜ್ಯೂಸ್ಗೆ 1 ಟೇಬಲ್ ಸ್ಪೂನ್ ಅರಿಶಿನ ಹಾಕ್ಕೊಂಡು ಕ್ಲೆನ್ಸ್ ಮಾಡ್ಕೊಬೇಕು. ಇವಾಗ ನಾನು ಫೇಸ್ ವಾಶ್ ಮಾಡ್ಕೊಂಬರ್ತೀನಿ. ಇವಾಗ ಫೇಸ್ ವಾಶ್ ಮಾಡೋಕ್ಕಿಂತ ಮುಂಚೆ ಯಾವ ಥರ ಇದೆ ನೋಡಿ ಫೇಸು. ಇವಾಗ ಫೇಸ್ ವಾಶ್ ಮಾಡ್ಕೊಂಬರ್ತೀನಿ. ನೋಡಿ, ಕ್ಲಿಯರಾಗಿ ಕಾಣಿಸ್ತಾ ಇದೆ ನಿಮ್ಗೆ ಫೇಸು. ಕ್ಲೆನ್ಸ್ ಮಾಡೋಕ್ಕಿಂತ ಮುಂಚೆ ಫೇಸ್ ವಾಶ್ ಮಾಡ್ಕೊಬೇಕು ಮುಂಚೆನೇ. ಮಾಡ್ಕೊಂಡು ಇವಾಗ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಸಾಕು ಅನ್ಕೊತೀನಿ ಅರಿಶಿನ ಪುಡಿ ಹಾಕ್ಕೊಂಡು, ಅವ್ರ ಫೇಸಿಗೆ ಯಾವ ಥರ ಎಷ್ಟು ಬೇಕಾಗುತ್ತೆ ನೋಡಿ ಅಷ್ಟು ಹಾಕ್ಕೊಳ್ಳಿ. ಇವಾಗ ಆಲೂಗಡ್ಡೆ ಜ್ಯೂಸ್ ಇದೆಯಲ್ಲ, ಅದೊಂದು 1 ಟೇಬಲ್ ಸ್ಪೂನ್ ಹಾಕ್ಕೊಂಡು ಒಂದು ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ಈಗ ಮಿಕ್ಸ್ ಮಾಡಿಕೊಂಡು ಕ್ಲೆನ್ಸ್ ರೆಡಿ ಮಾಡ್ಕೊಳ್ಳೋಣ. ಫಸ್ಟ್ ಯಾವುದೇ ಆಗಲಿ ಸ್ಟಾರ್ಟಿಂಗಲ್ಲೇ ಫೇಸ್ ಪ್ಯಾಕು ಆ ಥರ ಎಲ್ಲ ಮಾಡ್ಕೊಬಾರ್ದು. ಫಸ್ಟು ಕ್ಲೆನ್ಸ್ ಮಾಡ್ಕೊಬೇಕು, ಇಲ್ಲ ಸ್ಕ್ರಬ್ ಮಾಡ್ಕೊಬೇಕು, ಆಮೇಲೆ ಪ್ಯಾಕ್ ಹಾಕಬೇಕು. ಅದು ಚೆನ್ನಾಗಿ ಹಿಡಿಯುತ್ತೆ ಫೇಸ್ಗೆ. ಸ್ಟಾರ್ಟಿಂಗಲ್ಲೇ ಒಬ್ಬೊಬ್ಬರು ಫೇಸ್ ಪ್ಯಾಕೆ ಹಾಕ್ಬಿಡ್ತಾರೆ, ಅದು ಚೆನ್ನಾಗಿ ಹಿಡಿಯಲ್ಲ. ಹಾಗಾಗಿ ಫಸ್ಟು ಕ್ಲೆನ್ಸ್ ಮಾಡ್ಕೊಬೇಕು. ಅದಕ್ಕೆ ನಾನು ಅರಿಶಿನ ಪುಡಿ, ಆಲೂಗಡ್ಡೆ ಜ್ಯೂಸ್ ಹಾಕಿ ಕ್ಲೆನ್ಸ್ ಮಾಡ್ಕೊತಾ ಇದ್ದೀನಿ. ಇದು ಪಿಗ್ಮೆಂಟೇಷನು ಮತ್ತು ಟ್ಯಾನ್ ಆಗಿರುತ್ತಲ್ಲ ಅವರಿಗೆಲ್ಲ ಬೇಗ ರಿಸಲ್ಟ್ ಬರುತ್ತೆ, ಚೆನ್ನಾಗಿರುತ್ತೆ ಫೇಸು. ಟ್ಯಾನ್ ಇದ್ದರೂ ಕೂಡ ಹೋಗುತ್ತೆ. ಈಗ ಪಿಗ್ಮೆಂಟೇಷನ್ ಇರುತ್ತಲ್ಲ, ಜಾಸ್ತಿ ಪಿಗ್ಮೆಂಟೇಷನ್ ಇರುತ್ತಲ್ಲ ಅವರಿಗೆಲ್ಲ ಲೈಟಾಗಿ ಸ್ವಲ್ಪ ಕಡಿಮೆ ಆಗ್ತಾ ಇರುತ್ತೆ. ಇದು ವಾರಕ್ಕೆ ಒಂದೆರಡು ಸಲ ಹಾಕ್ತಾಯಿದ್ರಂತೂ ಬೇಗ ಕಡಿಮೆ ಆಗಿಬಿಡುತ್ತೆ. ನನಗಂತೂ ಪ್ರೆಗ್ನೆಂಟಲ್ಲಿ ಜಾಸ್ತಿ ಇತ್ತು. ಇದು ನಾನು ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ಸ್ವಲ್ಪ ಆಲ್ರೆಡಿ ಕಡಿಮೆನೇ ಆಗಿಬಿಟ್ಟಿದೆ. ನೀವೇ ನೋಡ್ಬೋದು ಫೇಸು. ನಾನು ಪ್ರೆಗ್ನೆಂಟಲ್ಲಿರೋ ಫೋಟೋ ಕೂಡ ಅಟ್ಯಾಚ್ ಮಾಡ್ತೀನಿ ನೋಡಿ, ಅದರಲ್ಲಿ ಯಾವ ಥರ ಇದೆ, ಇವಾಗ ಯಾವ ಥರ ಇದೆ ಅಂತ. ನಾನು ಇದು ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ಸ್ವಲ್ಪ ಕಡಿಮೆ ಆಗಿಬಿಟ್ಟಿದೆ ಪಿಗ್ಮೆಂಟೇಷನು. ಸಾಮಾನ್ಯವಾಗಿ ಎಲ್ಲರಿಗೂ ಪ್ರೆಗ್ನೆಂಟಲ್ಲಿ ಬರುತ್ತೆ ಪಿಗ್ಮೆಂಟೇಷನು, ಬಟ್ ನನಗೂ ಬಂದಿತ್ತು. ಇವಾಗ ಇದನ್ನು ಯೂಸ್ ಮಾಡ್ತಾ ಆಲೂಗಡ್ಡೆ ಜ್ಯೂಸು ಮತ್ತು ಈ ಥರ ಅರಿಶಿನ ಪುಡಿ, ಮುಲ್ತಾನಿ ಮಿಟ್ಟಿ ಇದೆಲ್ಲ ಯೂಸ್ ಮಾಡ್ತಾ ಮಾಡ್ತಾ ನನಗೆ ಸ್ವಲ್ಪ ಕಡಿಮೆನೇ ಆಗಿಬಿಟ್ಟಿದೆ. ಇವಾಗ ನೋಡಿ, ಕ್ಲೆನ್ಸ್ ಮಾಡಿಕೊಂಡು ಸ್ವಲ್ಪ ಮಸಾಜ್ ಮಾಡ್ಕೊಬೇಕು. ನಮಗೆ ಧೂಳೆಲ್ಲ ಇರುತ್ತೆ ಫೇಸಲ್ಲಿ. ನಾವೇನೇ ಫೇಸ್ ವಾಶ್ ಮಾಡ್ಕೊಂಬಂದರೂ ಕೂಡ ನಮಗೆ ಧೂಳು ಇರುತ್ತೆ. ಅದೆಲ್ಲ ಸ್ವಲ್ಪ ಕ್ಲೀನಾಗಿ ಹೋಗಬೇಕು ಅಂದರೆ ನಾವು ಚೆನ್ನಾಗಿ ಸ್ವಲ್ಪ ಮಸಾಜ್ ಮಾಡ್ಕೊಬೇಕು. ಇವಾಗ ನೋಡಿ, ಮಸಾಜ್ ಮಾಡ್ತಾಯಿದ್ರೇ ಸ್ವಲ್ಪ ಶೈನಿ ಬರ್ತಾ ಇದೆ. ಆಲೂಗೆಡ್ಡೆ ಜ್ಯೂಸು ನಿಜವಾಗ್ಲೂ ಚೆನ್ನಾಗಿರುತ್ತೆ. ಇದೊಂಥರ ಒಳ್ಳೆ ರೆಮಿಡಿನೇ ಇದು. ಯಾರಾದರೂ ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿ ಒಂದು ಸಲ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇವಾಗ ನೋಡಿ, ಕ್ಲೆನ್ಸ್ ಮಾಡಿದ್ದಾಯಿತು. ಇವಾಗ ನೋಡಿ, ಶೈನಿಯಾಗಿ ಕಾಣಿಸ್ತಾ ಇದೆ. ಇವಾಗ ಬರೀ ಜಸ್ಟ್ ಕ್ಲೆನ್ಸಿಗೇ ಚೆನ್ನಾಗಿ ಕಾಣಿಸ್ತಾ ಇದೆ ಫೇಸು. ನೀವು ಮೊದಲು ಫೇಸ್ ವಾಶ್ ಮಾಡಿದಾಗ ಯಾವ ಥರ ಇತ್ತು, ಇವಾಗ ನೋಡಿ ಕ್ಲೆನ್ಸ್ ಮಾಡ್ತಾ ಮಾಡ್ತಾನೆ ಸ್ವಲ್ಪ ಶೈನಿಯಾಗಿ ಬರ್ತಾ ಇದೆ ಫೇಸು.
ಒಂದ್ಸಲ ಟ್ರೈ ಮಾಡಿ. ಇವಾಗ ಇದಾದಮೇಲೆ ಫೇಸ್ ವಾಶ್ ಮಾಡ್ಕೊಂಬರೋದಷ್ಟೇ. ಆಮೇಲೆ ಫೇಸ್ ಪ್ಯಾಕ್ ಹಾಕ್ಕೊಳ್ಳೋಣ. ಇವಾಗ ನೋಡಿ, ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದಾಯಿತು. ಈಗ ನೋಡಿ, ನಿಮಗೆ ಗೊತ್ತಾಗ್ತಾ ಇರ್ಬೋದು ಎಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇದೆ ಅಂತ. ಗ್ಲೋ ಬಂದುಬಿಟ್ಟಿದೆ ಆಲ್ರೆಡಿ. ಇನ್ನು ಪ್ಯಾಕ್ ಹಾಕಬೇಕು. ಪ್ಯಾಕ್ ಹಾಕಿದ್ಮೇಲೆ ಇನ್ನೂ ಚೆನ್ನಾಗಿ ಗ್ಲೋ ಬರುತ್ತೆ. ಇದೇನಾದರೂ ಸಡನ್ಲಿ ಫಂಕ್ಷನ್ ಇತ್ತು, ಹಬ್ಬ ಇತ್ತು, ನಮಗೇನು ಪಾರ್ಲರ್ಗೆಲ್ಲ ಹೋಗಿ ಫೇಶಿಯಲ್ ಮಾಡಿಸ್ಕೊಳಕ್ಕಾಗಲ್ಲ ಅಂತಂದವರು ಸಡನ್ಲಿ ನೈಟೇ ಇದನ್ನು ಮಾಡ್ಕೊಂಬಿಟ್ಟು ಬೆಳಗ್ಗೆ ಆರಾಮಾಗಿ ಫಂಕ್ಷನಿಗೆ ಹೋಗ್ಬೋದು, ಫಂಕ್ಷನ್ ಅಟೆಂಡ್ ಮಾಡ್ಬೋದು. ಚೆನ್ನಾಗಿರುತ್ತೆ ಫೇಸು. ನೋಡಿದವ್ರಿಗೆ ಕೂಡ ಫೇಶಿಯಲ್ ಮಾಡಿಸ್ಕೊಂಬಂದಿದ್ದಾರೆ ಅಂತ ತಿಳ್ಕೊತಾರೆ. ಬಟ್ ನಾವು ಈ ಥರ ಹೋಮ್ ರೆಮಿಡಿ ಮಾಡ್ಕೊಂಡು ಹೋಗಬೇಕು. ಇವಾಗ ಫೇಶಿಯಲ್ ಯಾವ ಥರ, ಪ್ಯಾಕ್ ಯಾವ ಥರ ರೆಡಿ ಮಾಡ್ಕೊಳ್ಳೋದು ತೋರಿಸ್ತಾ ಇದ್ದೀನಿ. ಈಗ ಮುಲ್ತಾನಿ ಮಿಟ್ಟಿ ನಾನು 1-1.5 ಸ್ಪೂನ್ ಹಾಕ್ಕೊಂಡಿದ್ದೀನಿ. ನಾನು ಹಂಗೆ ಹಾಕ್ಕೊತಾ ಇದ್ದೀನಿ ಪ್ಯಾಕೆಟಲ್ಲೇ. ನೀವು ನಿಮ್ಮ ಫೇಸಿಗೆ ಎಷ್ಟು ಬೇಕಾಗುತ್ತೆ ನೋಡಿ, ಆ ಥರ ಅಳತೆ ತೊಗೊಂಡು ನೀವು ಹಾಕ್ಕೊಳ್ಳಿ. ಇವಾಗ ನಾನು ಅದೇ ಆಲೂಗಡ್ಡೆ ಜ್ಯೂಸ್ ಇತ್ತಲ್ಲ, ಅದರಲ್ಲೇ ನಾನು ಸ್ವಲ್ಪ ತಗೊಂಡು ಅಲ್ಲಿಗೆ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎರಡೇ ಹಾಕ್ಕೊತಾ ಇರೋದು ನಾನು, ಏನು ಬೇರೆ ಏನು ಆ್ಯಡ್ ಮಾಡ್ತಾಯಿಲ್ಲ. ಇನ್ನೂ ಬೇರೆದೆಲ್ಲ ಇದೆ, ನಾನು ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋದಲ್ಲೆಲ್ಲ ತೋರಿಸ್ತಾ ಇರ್ತೀನಿ. ಸ್ಕಿನ್ಗೆ ಯಾವ ಥರ ಫೇಸ್ ಪ್ಯಾಕ್ ಆಗಲಿ, ಈ ಥರ ಹೇರ್ಗಾಗಲಿ ನಾನು ಯಾವ ಥರ ಅಂತ ತೋರಿಸ್ತಾ ಇರ್ತೀನಿ. ಇನ್ನು ನೆಕ್ಸ್ಟ್ ಇನ್ನೊಂದು ಥರ ಫೇಸ್ ಪ್ಯಾಕ್ ರೆಡಿ ಮಾಡಿ ತೋರಿಸ್ತೀನಿ. ಹೋಮ್ ರೆಮಿಡಿನೇ ₹1 ಖರ್ಚಿಲ್ದಂಗೆ ಮನೇಲೇ ಯಾವ ಥರ ಮಾಡ್ಕೊಂಡು ಫೇಸಿಗೆಲ್ಲ ಚೆನ್ನಾಗಿ ಮಾಡಿಕೊಂಡು ಫೇಸೆಲ್ಲ ನಾವು ಮನೇಲೇ ಯಾವ ಥರ ರೆಡಿ ಆಗೋದಂತ ನಾನು ತೋರಿಸ್ತೀನಿ. ಇವಾಗ ನೋಡಿ, ಫೇಸ್ ಪ್ಯಾಕ್ ಹಾಕ್ಕೊತಾ ಇದ್ದೀನಿ. ಫುಲ್ಲು ಕವರ್ ಮಾಡ್ಕೊಬೇಕು, ಒಂದು ಸ್ವಲ್ಪನೂ ಗ್ಯಾಪ್ ಬಿಡಬಾರ್ದು. ಕಣ್ಮೇಲೆ ಒಬ್ಬೊಬ್ರಿಗೆ ಹಾಕ್ಕೊಳಕ್ಕೆ ಇಷ್ಟ ಇರಲ್ಲ, ಅಂಥವ್ರು ಹಾಕ್ಕೋಬೇಡಿ. ನಾನು ಕಣ್ಮೇಲೆಲ್ಲ ಹಾಕ್ಕೊತೀನಿ, ನಂಗೆ ಇದು ಅಭ್ಯಾಸ ಆಗಿಬಿಟ್ಟಿದೆ, ನಾನು ಅದಕ್ಕೆ ಹಾಕ್ಕೊತೀನಿ. ಕತ್ತಿಗೆಲ್ಲ ಹಾಕ್ಕೊಬೇಕು ನೀವು, ಕಿವಿಗೆ ಯಾವ ಕಡೆನೂ ಗ್ಯಾಪ್ ಇಲ್ದಿರ, ಯಾಕಂದರೆ ಟ್ಯಾನ್ ಆಗಿರುತ್ತಲ್ಲ, ಹಂಗಾಗಿ ಕಿವಿಗೆ ಎಲ್ಲ ಕಡೆ ಹಾಕ್ಕೋಬೇಕು. ನಾನು ಕಿವಿಗೆ ಏನು ಹಾಕ್ತಾಯಿಲ್ಲ ಇವಾಗ ಸದ್ಯಕ್ಕೆ. ನೀವು ಏನಾದರೂ ಈ ಪ್ಯಾಕ್ ಹಾಕ್ಕೊತೀನಿ ಅಂದರೆ ಕಿವಿಗೆ, ಕತ್ತಿಗೆ ಎಲ್ಲ ಕಡೆ ಹಾಕ್ಕೊಳ್ಳಿ. ಸ್ವಲ್ಪನೂ ಗ್ಯಾಪ್ ಬಿಡಬೇಡಿ. ಆಮೇಲೆ ಪ್ಯಾಚ್ ಪ್ಯಾಚ್ ಥರ ಆಗಿಬಿಡುತ್ತೆ, ಅಲ್ಲಿ ವೈಟ್ ಇರೋದು, ಇಲ್ಲಿ ಬ್ಲ್ಯಾಕ್ ಇರೋದು, ಟ್ಯಾನು ಆ ಥರ ಆಗಿಬಿಡುತ್ತೆ. ಅದಕ್ಕೆಲ್ಲೂ ಗ್ಯಾಪ್ ಬಿಡದಿರ ಫುಲ್ ಕವರ್ ಮಾಡ್ಕೊಳ್ಳಿ. ನನಗಿಲ್ಲಿ ಮಿರರ್ ಕಾಣಿಸ್ತಾ ಇರಲಿಲ್ಲ ಅಂತ ನಾನು ಮಿರರ್ ನೋಡ್ಕೊಂಡು ಹಾಕ್ಕೊತಾ ಇದ್ದೀನಿ. ಇವಾಗ ಡ್ರೈ ಆಗೋಕೆ ಬಿಡಬೇಕು, ಒಂದು 10-15 ನಿಮಿಷ ಅಂತೂ ಬಿಡಬೇಕು. ಇದು ಚೆನ್ನಾಗಿ ಡ್ರೈ ಆಗಬೇಕು, ನಮಗೆ ಮುಖ ಎಲ್ಲ ಬಿರಿತಾ ಇರಬೇಕು, ಮಾತಾಡೋಕ್ಕಾಗ್ದಿರ ಆ ಥರ ಟೈಟಾಗಿರಬೇಕು. ಆವಾಗ ಇದು ಕಂಪ್ಲೀಟ್ ಆಗಿದೆ ಅಂತ. ಇವಾಗ ಒಂದು ಕಾಟನ್ ಟವಲ್ ತಗೊಂಡು ಅದು ಒದ್ದೆ ಮಾಡ್ಕೊಳ್ಳೋಣ. ಒದ್ದೆ ಮಾಡಿಕೊಂಡು ಈಗ ಒರೆಸ್ಕೊಬೇಕು ನೋಡಿ, ಲೈಟಾಗಿ ಒರೆಸ್ತೀನಿ ಇವಾಗ. ಗೊತ್ತಾಗುತ್ತೆ ನಿಮಗೇನೆ ನೋಡಿ ಎಷ್ಟು ಟೈಟಾಗಿರುತ್ತೆ. ಇವಾಗ ಗೊತ್ತಾಗಿಲ್ಲ ಅಂದರೂ ಬೆಳಗ್ಗೆ ಒನ್ ಡೇ ಫುಲ್ ಬಿಟ್ಟರೆ ನೆಕ್ಸ್ಟ್ ಡೇ ಚೆನ್ನಾಗಿ ಗ್ಲೋ ಬಂದಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಪಿಗ್ಮೆಂಟೇಷನ್ ಅಂತೂ ಕ್ಲಿಯರಾಗಿ ಹೋಗ್ಬಿಡುತ್ತೆ, ಆಮೇಲೆ ಟ್ಯಾನ್ ಕೂಡ ಕ್ಲಿಯರ್ ಆಗುತ್ತೆ. ಅಷ್ಟು ಚೆನ್ನಾಗಿ ಬಂದಿರುತ್ತೆ, ಸ್ಕಿನ್ ಅಷ್ಟು ಕ್ಲಿಯರಾಗಿ ಬಂದಿರುತ್ತೆ. ನೀವೇ ಒಂದ್ಸಲ ನೋಡಿ, ಚೆನ್ನಾಗಿ ಬಂದಿರುತ್ತೆ. ಈಗ ನಾನು ಇದೆಲ್ಲ ಒದ್ದೆ ಬಟ್ಟೆ ಮಾಡ್ಕೊಂಡು ತೆಗಿತಾ ಇದ್ದೀನಿ.
ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಅಂದರೆ ಫುಲ್ಲು ಡ್ರೈ ಆಗಬೇಕು, ನಮಗೆ ಹಂಗೆ ಒರ್ಸೋಕ್ಕಾಗಲ್ಲ. ಅದಕ್ಕೆ ನಾನು ಸ್ವಲ್ಪ ಫೇಸ್ ವಾಶ್ ಮಾಡ್ಕೊಂಬಂದ್ಬಿಡ್ತೀನಿ. ಈಗ ನೋಡಿ ಒರೆಸ್ತಾ ಇದ್ರೇ ಎಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇದೆ ನೋಡಿ, ಶೈನಿ ಶೈನಿ ಹೊಡಿತಾ ಇದೆ. ನೀವು ಲೈಟ್ ಹಾಕ್ಕೊಂಡಿರೋದಕ್ಕೆ ಈ ಥರ ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡಿರ್ತೀರ, ಇಲ್ಲ ನಿಜವಾಗ್ಲೂ ಅದು ಚೆನ್ನಾಗಿ ಕಾಣಿಸ್ತಾ ಇದೆ. ಈಗ ನಾನು ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ ನೋಡಿ. ಈಗ ಫೇಸ್ ವಾಶ್ ಮಾಡ್ಕೊಂಡು ಬಂದಮೇಲೆ ಯಾವ ಥರ ಕಾಣಿಸ್ತಾ ಇದೆ ಅಂತ ನೋಡಿ ಒಂದ್ಸಲ. ಈಗ ಪ್ರೆಗ್ನೆಂಟಲ್ಲೆಲ್ಲ ಬಂದಿರುತ್ತಲ್ಲ ಪಿಗ್ಮೆಂಟೇಷನ್, ಅದು ಹೋಗಿರಲ್ಲ ಅನ್ನೋರೆಲ್ಲ ಇದನ್ನು ಒಂದ್ಸಲ ಟ್ರೈ ಮಾಡಿ. ವಾರದಲ್ಲಿ ಒಂದೆರಡು ಸಲ ಹಾಕಿ, ಇನ್ನೂ ಬೇಕಂದರೆ ವಾರದಲ್ಲಿ 3 ಸಲ ಹಾಕಿ. ಒಂದು 10-15 ನಿಮಿಷದಲ್ಲೆಲ್ಲ ಇದು ರೆಡಿ ಮಾಡ್ಕೊಂಬಿಡ್ಬೋದು, 1 ರೂಪಾಯಿ ಖರ್ಚಿರಲ್ಲ. ನೀವು ಹೋಗಿ ಶಾಪಲ್ಲೆಲ್ಲ ಕ್ರೀಮು ಅದು ಇದು ತಂದು ರೆಡಿ ಮಾಡ್ಕೊಂಡಿದ್ದು ಹಚ್ಚೋ ಬದಲಿಗೆ ಇದನ್ನೇ ಹಚ್ಚಿ ಒಂದು ಸಲ ಟ್ರೈ ಮಾಡಿ ನೋಡಿ. ಇವಾಗ ನೋಡಿ, ಇವಾಗ ನೈಟ್ ಆಗಿರೋದ್ರಿಂದ ನಾನೊಂದು ಸ್ವಲ್ಪ ಮಾಯ್ಶ್ಚರೈಸರ್ ಹಚ್ಕೊತೀನಿ. ಕಂಪಲ್ಸರಿ ಎಲ್ಲರೂ ಮಾಯ್ಶ್ಚರೈಸರು, ಸನ್ಸ್ಕ್ರೀನ್ ಎಲ್ಲ ಹಚ್ಕೊಳ್ಳಿ. ಇವಾಗ ಬೇಸಿಗೆ ಇದೆ, ಇವಾಗ ಸನ್ ಟ್ಯಾನ್ ಜಾಸ್ತಿ ಆಗ್ತಾ ಇರುತ್ತೆ, ಹಾಗಾಗಿ ಸನ್ಸ್ಕ್ರೀನ್ ಮಾತ್ರ ಮಿಸ್ ಮಾಡ್ಕೊಬೇಡಿ. ನಾನಿವಾಗ ಮಾಯ್ಶ್ಚರೈಸರ್ ಹಚ್ಕೊಂಡು ಸಿಂಪಲ್ಲಾಗಿ ಇನ್ನೇನು ಮಲ್ಕೊಳ್ಳೋದಷ್ಟೇ ಅಲ್ಲ, ಹಂಗಾಗಿ ನಾನೇನು ಸನ್ಸ್ಕ್ರೀನ್ ಹಚ್ತಾಯಿಲ್ಲ. ಬೆಳಗ್ಗೆ ಟೈಮ್ ಮಾತ್ರ ನಾನು ಮಿಸ್ ಮಾಡ್ದೇ ಹಚ್ಕೊತೀನಿ. ಇವಾಗ ಲಿಪ್ ಬಾಮ್ ಹಚ್ಕೊತಾ ಇದ್ದೀನಿ. ಮಾಯ್ಶ್ಚರೈಸರ್ ಆದಮೇಲೆ ಒಂದು ಲಿಪ್ ಬಾಮ್ ಹಚ್ಕೊಳ್ಳೋದು ಅಷ್ಟೇ. ವಿಡಿಯೋ ನೋಡ್ತಾ ಇರೋರಿಗೆಲ್ಲ thank you, good night.